ನಮಸ್ಕಾರ ಸ್ನೇಹಿತರೆ, ಮೇ 6ನೇ ಮತ್ತು 7ನೇ ತಾರೀಕಿನ ರಾತ್ರಿ ಭಾರತ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ಮಾಡಿ ಟೆರರಿಸ್ಟ್ ಅಡ್ಡಾಗಳನ್ನ ಉಡಾಯಿಸಿತ್ತು. ಇದರಿಂದ ಕೇವಲ ಪಾಕಿಸ್ತಾನಕ್ಕಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಒಂದು ಮೆಸೇಜ್ ಕೊಟ್ಟಿತ್ತು, ಭಯೋತ್ಪಾದನೆಯನ್ನ ಭಾರತ ಸಹಿಸಲ್ಲ ಅಂತ. ಈಗ ಮತ್ತೆ ಜಮ್ಮು ಕಾಶ್ಮೀರದಿಂದ ಸ್ಫೋಟಕ ಸುದ್ದಿಗಳು ಹೊರಬರ್ತಾ ಇದ್ದಾವೆ. 20,000 ಸಿಆರ್ಪಿಎಫ್ ಜವಾನ್ರನ್ನ, ಯೋಧರನ್ನ ರಾತ್ರೋರಾತ್ರಿ ಜಮ್ಮು ಕಾಶ್ಮೀರಕ್ಕೆ ನುಗ್ಗಿಸಿರೋದು. ರಾತ್ರೋರಾತ್ರಿ ರಾಷ್ಟ್ರಪತಿಗಳನ್ನ ಪ್ರಧಾನಿ ಮೋದಿ ಅವರು ಭೇಟಿ ಆಗ್ತಾರೆ. ಮಧ್ಯರಾತ್ರಿ ಗೃಹ ಸಚಿವ ಅಮಿತ್ ಶಾ ಅವರು ರಾಜನಾಥ್ ಸಿಂಗ್ ಅವರನ್ನ ಭೇಟಿ ಆಗ್ತಾರೆ. ಅಂದ್ರೆ ಏನೋ ದೊಡ್ಡ ಕಾರ್ಯಾಚರಣೆ ಆಗಲಿದೆ. ಅದು ಯಾರ ವಿರುದ್ಧ? ಭಾರತದ ಹೊರಗಿನ ಶತ್ರುಗಳ ವಿರುದ್ಧನ, ಒಳಗಿನ ಶತ್ರುಗಳ ವಿರುದ್ಧನ? ಮೋದಿ ತೆಗೆದುಕೊಂಡಿರ್ತಕ್ಕಂತಹ ದೊಡ್ಡ ನಿರ್ಧಾರ ಯಾವುದು? ಅದರ ಭಾಗವಾಗಿ 20,000 ಸಿಆರ್ಪಿಎಫ್ ಯೋಧರ ಶಿಫ್ಟ್ ಆಯ್ತಾ ಜಮ್ಮು ಕಾಶ್ಮೀರಕ್ಕೆ? ಜಮ್ಮು ಕಾಶ್ಮೀರದ ಹಾಲಿ ಸಿಎಂ ಉಮರ್ ಅಬ್ದುಲ್ಲಾ ವಿರುದ್ಧ ಏನಾದ್ರೂ ಕಾರ್ಯಾಚರಣೆ ನಡೀತಾ ಇದೆಯಾ? ರಾಷ್ಟ್ರಪತಿ ಆಳ್ವಿಕೆ ಏನಾದ್ರೂ ಬರ್ತಾ ಇದೆಯಾ? ಸ್ನೇಹಿತರೆ, ಕಳೆದ ಕೆಲವು ದಿನಗಳಲ್ಲಿ ಏನೆಲ್ಲ ಘಟನಾವಳಿಗಳಾಗಿದ್ದಾವೆ ಅದನ್ನ ನೀವು ಕ್ರೋನಾಲಜಿಕಲ್ ಆರ್ಡರ್ ನಲ್ಲಿ ನೋಡಿದ್ರೆ, ಪಾಯಿಂಟ್ ಟು ಪಾಯಿಂಟ್ ಕನೆಕ್ಟ್ ಮಾಡ್ತಾ ಹೋದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. 6ನೇ ತಾರೀಕು ಮತ್ತು 7ನೇ ತಾರೀಕು ಮೇ ಆಪರೇಷನ್ ಸಿಂಧೂರದ ಕಾರ್ಯಾಚರಣೆಯನ್ನ ಜುಲೈ 16 ಮತ್ತು 17ನೇ ತಾರೀಕಾದ ದಿಲ್ಲಿಯ ಬೆಳವಣಿಗೆಗಳಿಗೆ ಲಿಂಕ್ ಕೊಡಲಾಗ್ತಾ ಇದೆ. ಅದು ಒತ್ತಲ್ಲದ ಒತ್ತಲ್ಲಿ ದೇಶದ ಪ್ರಧಾನಿಗಳು ರಾಷ್ಟ್ರಪತಿಗಳನ್ನ ಮೀಟ್ ಮಾಡೋದು, ತಿರುಗ್ ದಿನ ಬೆಳಗಿನ ಜಾವ ಪ್ರಧಾನಿಗಳನ್ನ ಜಮ್ಮು ಕಾಶ್ಮೀರದ ರಾಜ್ಯಪಾಲರು ಮೀಟ್ ಮಾಡೋದು. ಜಮ್ಮು ಕಾಶ್ಮೀರದ ರಾಜ್ಯಪಾಲರಾದ ಮನೋಜ್ ಸಿನ್ಹಾ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ನಡುವೆ ಸುಮಾರು 45 ನಿಮಿಷಗಳ ಕಾಲ ಕ್ಲೋಸ್ ಡೋರ್ ಮೀಟಿಂಗ್ ಆಗುತ್ತೆ. ಅದಾದ ನಂತರ ಅಚಾನಕ್ ಆಗಿ ಬ್ರೇಕಿಂಗ್ ನ್ಯೂಸ್ ಬರುತ್ತೆ, ಜಮ್ಮು ಕಾಶ್ಮೀರಕ್ಕೆ 20,000 ಸಿಆರ್ಪಿಎಫ್ ಯೋಧರನ್ನ ನಿಯೋಜನೆ ಮಾಡಲಾಗ್ತಾ ಇದೆ ಅಂತ. ಇದಾಗಿದ್ದ ಯಾವಾಗ? 17ನೇ ತಾರೀಕು ಮೇ. ಅದೇ ದಿನ ಅಗ್ನಿ ಮತ್ತು ಪೃಥ್ವಿ ಮಿಸೈಲ್ಗಳ ಪರೀಕ್ಷೆ ಸಹ ಆಗುತ್ತೆ. ಅದಾಗಿದ್ದು ಇದೇ ಜಮ್ಮು ಕಾಶ್ಮೀರದಲ್ಲಿ, ನೆನ್ಪಿಟ್ಕೊಳ್ಳಿ. ಅದರ ವಿಡಿಯೋನ ನೀವೆಲ್ಲರೂ ನೋಡಿರ್ಬೋದು, ಎಷ್ಟು ಪ್ರಿಸೈಸ್ ಆಗಿ ಭಾರತದ ಸೇನೆ ಈ ಟೆಸ್ಟ್ ಅನ್ನ ಮಾಡಿ ಮುಗಿಸಿತ್ತು. ಲಾಕ್ ಮಾಡಿದ್ದ ಟಾರ್ಗೆಟ್ ನ ಸಲೀಸಾಗಿ ನಮ್ಮ ಮಿಸೈಲ್ಗಳು ರೀಚ್ ಆಗಿತ್ತು. ಟೆಸ್ಟ್ ಸಕ್ಸಸ್ಫುಲ್ ಆಗಿತ್ತು. ಈ ಮಿಸೈಲ್ ಟೆಸ್ಟ್ ನ ಬೇಕಂತಲೇ ಜಮ್ಮು ಕಾಶ್ಮೀರದಲ್ಲಿ ಮಾಡಿದ್ದು, ಪಾಯಿಂಟ್ ಟು ಬಿ ನೋಟೆಡ್. ಅಚಾನಕ್ ಆಗಿ 16ನೇ ತಾರೀಕು ರಾತ್ರಿ ಅಮಿತ್ ಶಾ ಅವರು ರಾಜನಾಥ್ ಸಿಂಗ್ ಅವರ ಮನೆಗೆ ಬರ್ತಾರೆ. ಅಲ್ಲೂ ಸಹ ಕ್ಲೋಸ್ ಡೋರ್ ಮೀಟಿಂಗ್ ಆಗುತ್ತೆ. ಅದೇ 18ನೇ ತಾರೀಕು ರಾತ್ರಿ ಭಾರತ ಮತ್ತು ಪಾಕಿಸ್ತಾನದ ಗಡಿನಲ್ಲಿ ಅನ್ಯೂಶುವಲ್ ಮೂವ್ಮೆಂಟ್ಸ್ ಆಗುತ್ತೆ. ಯುದ್ಧ ವಿಮಾನಗಳ ಓಡಾಟ ಶುರುವಾಗುತ್ತೆ. ಈ ಎಲ್ಲ ಘಟನಾವಳಿಗಳು ನಡೆದಿದ್ದು 16, 17 ಮತ್ತು 18ನೇ ತಾರೀಕು. ಈ ಎಲ್ಲ ಸುದ್ದಿಗಳನ್ನ ನೀವು ತುಂಡು ತುಂಡಾಗಿ ನೋಡಿದ್ರೆ ಅರ್ಥ ಆಗಲ್ಲ.
ರಾಷ್ಟ್ರಪತಿಗಳನ್ನ ಮೋದಿಯವರು ಮೀಟ್ ಆಗಿದ್ದಿರ್ಬೋದು, ರಾಜನಾಥ್ ಸಿಂಗ್ ಅವರನ್ನ ಗೃಹ ಸಚಿವ ಅಮಿತ್ ಶಾ ಅವರು ಮೀಟ್ ಆಗಿದ್ದಿರ್ಬೋದು, 20,000 ಸಿಆರ್ಪಿಎಫ್ ಜವಾನ್ರನ್ನ ಜಮ್ಮು ಕಾಶ್ಮೀರದೊಳಗೆ ನಿಯೋಜನೆ ಮಾಡಿದ್ದಿರ್ಬೋದು, ಅದೇ ಜಮ್ಮು ಕಾಶ್ಮೀರದಲ್ಲಿ ಅಗ್ನಿ ಮತ್ತು ಪೃಥ್ವಿ ಮಿಸೈಲ್ ಟೆಸ್ಟ್ ಮಾಡಿದ್ದಿರ್ಬೋದು. ಈ ಎಲ್ಲ ಸುದ್ದಿಗಳನ್ನ ನೀವು ಸಪರೇಟ್ ಸಪರೇಟ್ ಆಗಿ ನೋಡಿದ್ರೆ ಇದರಲ್ಲಿ ಏನಿದೆ ಅಂತಹದ್ದು ಅನ್ಸುತ್ತೆ, ಎಲ್ಲ ನಾರ್ಮಲ್ ಇದೆಯಲ್ಲ ಅನ್ಸುತ್ತೆ. ಆದ್ರೆ ಡಾಟ್ಸ್ ನ ನೀವು ಕನೆಕ್ಟ್ ಮಾಡ್ತಾ ಹೋದ್ರೆ, ಸಮಗ್ರವಾಗಿ ಇದನ್ನ ನೋಡಿದ್ರೆ ಏನೋ ದೊಡ್ಡ ಮಟ್ಟದ ಕಾರ್ಯಾಚರಣೆಗೆ ತಯಾರಿ ನಡೀತಾ ಇರೋದು ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಏನೋ ದಿಲ್ಲಿನಲ್ಲಿ ರಾಜಕೀಯ ಪಡಸಾಲೆನಲ್ಲಿ ದೊಡ್ಡದು ನಡೀತಾ ಇದೆ. ಅಚಾನಕ್ ಆಗಿ 20,000 ಸಿಆರ್ಪಿಎಫ್ ಯೋಧರನ್ನು ಮೂವ್ ಮಾಡೋದು ಸುಮ್ಮನೆನಾ? ಜಮ್ಮು ಕಾಶ್ಮೀರದ LOC ನಲ್ಲೂ ಮೂವ್ಮೆಂಟ್ಸ್ ಗಳಾಗೋದು ಅಂದ್ರೆ ಅಚಾನಕ್ ಅಲ್ಲ. ಅದು ಜಮ್ಮು ಕಾಶ್ಮೀರದ ರಾಜ್ಯಪಾಲರೇ ಮೋದಿ ಅವರನ್ನ ಮೀಟ್ ಮಾಡೋದು ಅಚಾನಕ್ ಅಲ್ಲ. ಏನೋ ಪ್ಲಾನ್ ನಡೀತಾ ಇದೆ, ಅದು ಜಮ್ಮು ಕಾಶ್ಮೀರವನ್ನೇ ಕೇಂದ್ರವಾಗಿಸಿಕೊಂಡು ನಡೀತಾ ಇರೋದು. ನಿಮಗೆ ನೆನಪಿರಲಿ, ಒಂದು ವಾರದ ಹಿಂದೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾರನ್ನು ಸೇರಿದಂತೆ ಮೆಹಬೂಬಾ ಮುಫ್ತಿ ಅವರನ್ನು ಸಹ ಹೌಸ್ ಅರೆಸ್ಟ್ ಮಾಡಲಾಗಿತ್ತು ಒಂದು ದಿನ. ಅಂದ್ರೆ ಟೆಸ್ಟ್ ಮಾಡಿ ನೋಡಲಾಯ್ತಾ, ಏನಾಗಬಹುದು ಮುಂದೆ ಆಕ್ಷನ್ ಮಾಡಿದ್ರೆ? ಸ್ನೇಹಿತರೆ, ಮೋದಿ ಅವರ ಸರ್ಕಾರದಲ್ಲಿ ಯಾವುದೇ ವಿಷಯಗಳು ಅಷ್ಟು ಸುಲಭವಾಗಿ ಹೊರಗೆ ಬರೋದಿಲ್ಲ. ಮುಂಬರುವ ದಿನಗಳಲ್ಲಿ ಉಮರ್ ಅಬ್ದುಲ್ಲಾರ ಸರ್ಕಾರದ ವಿರುದ್ಧನೇ ಆಕ್ಷನ್ ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಅದು ಆಪರೇಷನ್ ಸಿಂಧೂರ 2 ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಇದರಿಂದ ಪಾಕಿಸ್ತಾನ ಮತ್ತು ಚೀನಾದ ಪ್ಯಾಂಟ್ ಒದ್ದೆಯಾಗಿರುವುದು ಪಕ್ಕ. ಆಪರೇಷನ್ ಸಿಂಧೂರದಲ್ಲಿ ಫ್ಲಾಪ್ ಶೋ ಆಯ್ತು ಪಾಕಿಸ್ತಾನ ಮತ್ತು ಚೀನಾದ ದೋಸ್ತಿ. ಇದೇ ಚೀನಾ ಕೊಟ್ಟಂತಹ PL-15 ನ ಭಾರತದ ಡ್ರೋನ್ಗಳು ನಾಯಿಯ ರೀತಿ ಒಡೆದುರುಳಿಸಿತ್ತು. ಆಟದ ಸಾಮಾನಿನ ರೀತಿ ಆಗಸದಲ್ಲೇ ಒಡೆದುರುಳಿಸಿತ್ತು ಭಾರತದ ಸೇನೆ. ಮತ್ತೊಂದು ಆಪರೇಷನ್ ಸಿಂಧೂರಕ್ಕೆ ಪ್ರಿಪರೇಷನ್ಸ್ ಶುರುವಾಯ್ತಾ? ನಿಮಗೆ ನೆನಪಿರಲಿ, ಪ್ರಧಾನಮಂತ್ರಿಗಳ ಕಾನ್ವೆ ರಾತ್ರಿ ಹೊತ್ತು ಬಹಳ ವಿರಳ. ಯಾಕಂದ್ರೆ ಪ್ರೋಟೋಕಾಲ್ಸ್ ಇರುತ್ತೆ, ಸೆಕ್ಯೂರಿಟಿ ವಿಷಯ ಇರುತ್ತೆ. ಇಲ್ಲಿ ಪ್ರಧಾನಿಗಳು ರಾಷ್ಟ್ರಪತಿಗಳನ್ನು ಮೀಟ್ ಮಾಡಿರೋದು ರಾತ್ರಿ. ಅಂದ್ರೆ ಇದು ಅನ್ಎಕ್ಸ್ಪೆಕ್ಟೆಡ್ ಮೀಟಿಂಗ್ ಅಂತಾನೆ. ಇನ್ನು ಕೆಲವು ಮೂಲಗಳು ವಿಶ್ಲೇಷಣೆ ಮಾಡ್ತಾ ಇರೋದು, ಜಮ್ಮು ಕಾಶ್ಮೀರದಲ್ಲಿ LOC ನಲ್ಲೇ ದೊಡ್ಡ ಆಕ್ಷನ್ ಆಗ್ತಾ ಇದೆ, ಪಾಕ್ ಅಕ್ಯುಪೈಡ್ ಜಮ್ಮು ಕಾಶ್ಮೀರನ ಭಾರತ ವಶಕ್ಕೆ ತೆಗೆದುಕೊಳ್ತಾ ಇದೆಯಾ? ಅಷ್ಟೇ ಅಲ್ಲ, ಈಗ RIC Russia, India ಮತ್ತು ಚೈನಾ ಕೋಆಪರೇಷನ್ ಮಾಡಬೇಕು ಅಂತ ಪ್ರಯತ್ನಗಳು ನಡೀತಾ ಇದೆ. ಅದು ಆಗಬೇಕು ಅಂದ್ರೆ ಭಾರತ ಚೀನಾನ ನ್ಯೂಟ್ರಲೈಸ್ ಮಾಡಬೇಕು. ಅದರ ಭಾಗವಾಗಿ 20,000 CRPF ಯೋಧರ ಮೂವ್ಮೆಂಟ್ಸ್ ನಡೀತಾ. ಈಗಾಗಲೇ ಫಾರಿನ್ ಮಿನಿಸ್ಟರ್ ಜೈಶಂಕರ್ ಅವರು ಚೀನಾಗೆ ಭೇಟಿ ಕೊಟ್ಟು ಬಂದಿದ್ದಾರೆ. ಕ್ಸಿ ಜಿನ್ಪಿಂಗ್ ಅವರು ಜೈಶಂಕರ್ ಜೊತೆಗೆ ಕೈ ಕುಲುಕಿದ್ದಾರೆ. ಒಂದ್ ಕಡೆ RIC Russia, India ಮತ್ತು ಚೈನಾ ಕೋಆಪರೇಷನ್ ನ ಮತ್ತೆ ಮುನ್ನೆಲೆಗೆ ತರಬೇಕು ಅನ್ನುವ ಪ್ರಯತ್ನಗಳು ಶುರುವಾದ ತಕ್ಷಣ ಆ ಕಡೆ ಅಮೆರಿಕ ಬೆದರಿ ಬೆಂಡಾಗೋಗ್ಬಿಟ್ಟಿದೆ. ಇಷ್ಟು ದಿವಸ ಪಾಕಿಸ್ತಾನದ ಭಯೋತ್ಪಾದನಾ ಸಂಘಟನೆ TRF ವಿರುದ್ಧ ಆಕ್ಷನ್ ಮಾಡದ ಅಮೆರಿಕ ಯಾವಾಗ RIC ಅನ್ನುವ ಶಬ್ದ ಕಿವಿಗೆ ಬಿತ್ತು, ದಿಢೀರಂತ ಎಚ್ಚೆತ್ಕೊಂಡ್ಬಿಡ್ತು. ಭಾರತ ನಮ್ಮ ತೆಕ್ಕೆ ಜಾರಿ ರಷ್ಯಾ ಮತ್ತು ಚೈನಾದ ಕಡೆ ವಾಲ್ತಾ ಇದೆ, ಏನಾದ್ರೂ ಮಾಡಿ ಇದನ್ನ ಸರಿ ಮಾಡ್ಬೇಕಲ್ಲ ಅಂತೇಳಿ TRF ನ ಭಯೋತ್ಪಾದನಾ ಸಂಘಟನೆ ಅಂತ ಘೋಷಣೆನೂ ಮಾಡ್ಬಿಡ್ತು. ಅದು ಈ ಎಲ್ಲ ಬೆಳವಣಿಗೆಗಳಾಗಿದ್ದ ಯಾವಾಗ? ಭಾರತ 20,000 CRPF ಜವಾನ್ರನ್ನ ಜಮ್ಮು ಕಾಶ್ಮೀರಕ್ಕೆ ಕಳಿಸಿದಾಗ.
ಭಾರತ ಪೃಥ್ವಿ ಮತ್ತು ಅಗ್ನಿಯಂತಹ ಮಿಸೈಲ್ ಟೆಸ್ಟ್ ಮಾಡಿದಾಗ, ಭಾರತ RIC activate ಮಾಡಬೇಕು ಅನ್ನೋ ವಿಚಾರದ ಬಗ್ಗೆ ಚಿಂತನೆ ನಡೆಸಿದಾಗ ಅಮೆರಿಕ ನಿದ್ದೆಯಿಂದ ಎದ್ದು ಕುಂತಿದೆ. ಇಷ್ಟು ದಿವಸ ಭಾರತ ಗೋಗರಿತಾ ಇತ್ತು, TRF ಒಂದು ಭಯೋತ್ಪಾದನಾ ಸಂಘಟನೆ ಅಂತ. ಕಿವಿಗೆ ಹಾಕೊಳ್ಳೋಕೆ ರೆಡಿ ಇರಲಿಲ್ಲ ಅಮೆರಿಕ. ಪ್ರಪಂಚ ಬಗ್ಗತ್ತೆ, ಬಗ್ಗಿಸೋರು ಇರಬೇಕು. ಭಾರತ ಯಾವಾಗ ಮಸಲ್ ಫ್ಲೆಕ್ಸಿಂಗ್ ಶುರು ಮಾಡ್ತೋ, ಆಬ್ವಿಯಸ್ ಆಗಿ ಅಮೆರಿಕ ಅಲ್ಲ, ಯಾರಾದ್ರೂ ಬಗ್ಗಲೇಬೇಕು. ಚೈನಾನ ಹಣಿಯಬೇಕು ಅಂದ್ರೆ ಅವರಿಗೆ ಭಾರತದ ಸಹಕಾರ ಬೇಕೇ ಬೇಕು. ಎಲ್ಲಿಯವರೆಗೂ ನಾವು ಒತ್ತಡ ಹಾಕೋದಿಲ್ವೋ ಅಲ್ಲಿಯವರೆಗೂ ಅವರು ನಮ್ಮನ್ನ ಟೇಕನ್ ಫಾರ್ ಗ್ರಾಂಟೆಡ್ ಅನ್ಕೊಂಡ್ಬಿಡ್ತಾರೆ. ಭಾರತದ ಮೇಲೆ ಹೇಗೆ ಬೇಕಾದ್ರೂ ಸವಾರಿ ಮಾಡಬಹುದು, ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ ಅಂತ ಗೋವಿನ ಕತೆ ನೀವು ಕೇಳೇ ಇದ್ದೀರಾ. ಆ ರೀತಿನೇ ಇದೆ ಭಾರತ ಈಗ್ಲೂ. ಕೋಲೆ ಬಸವನ ರೀತಿ ನಾವು ಹೇಳಿದ್ದಕ್ಕೆಲ್ಲ ತಲೆಯಾಡಿಸುತ್ತೆ ಅಂತಾನೆ ಈಗ್ಲೂ ಅನ್ಕೊಂಡಿದ್ದಾರೆ ನೋಡಿ ಆ ವೆಸ್ಟರ್ನ್ ಕಂಟ್ರೀಸು. ಆದ್ರೆ ಇದು ಬದಲಾದ ಭಾರತ. ಭಾರತ, ರಷ್ಯಾ ಮತ್ತು ಚೀನಾ ಏನಾದ್ರೂ ಒಂದಾದ್ರೆ ಅಮೆರಿಕ ಮರ್ತು ಬಿಡ್ಬೇಕು. ನಾನು ಒಂದಾನೊಂದು ಕಾಲದಲ್ಲಿ ಗ್ಲೋಬಲ್ ಸೂಪರ್ ಪವರ್ ಆಗಿದ್ದೆ, ಆದ್ರೆ ಈಗಲ್ಲ ಅಂತ ಟ್ಯಾಗ್ ಹಾಕೊಂಡ್ಬಿಡ್ಬೇಕು. ಹಾಗಾಗಿ ಈಗ ಇಂಡಿಯಾನ ಸಂತುಷ್ಟಿಗೊಳಿಸೋದಕ್ಕಾಗಿ ಆತಂಕವಾದಿ ಸಂಘಟನೆ TRF ನ ಹೌದು ಇದು ಟೆರರಿಸ್ಟ್ ಆರ್ಗನೈಸೇಷನ್ ಅಂತ ಘೋಷಣೆ ಮಾಡಿದೆ ಅಮೆರಿಕ. ಸ್ನೇಹಿತರೆ, ನಮಗೂ ಚೀನಾಕ್ಕೂ ಗಡಿ ವಿವಾದ ಇದೆ, ಆದ್ರೂ ಸಹ ನಮ್ಮಿಬ್ಬರ ವ್ಯಾಪಾರ ಸಂಬಂಧ ಚೆನ್ನಾಗೇ ಇದೆ. ನಾವು ಚೈನಾ ಕೇಳೋದಿಷ್ಟೇ, ನಮ್ಮ ಮತ್ತು ಪಾಕಿಸ್ತಾನದ ಮ್ಯಾಟರ್ ಅಲ್ಲಿ ತಲೆ ಹಾಕಬೇಡಿ, ನಮ್ಮ ವಿರುದ್ಧ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಕೊಡಬೇಡಿ, ನಮ್ಮ ಮಧ್ಯೆ ನೀನು ಬಂದು ಕಿರಿಕ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಡ, ಅದಕ್ಕೆಲ್ಲ ಒಪ್ಪಿ ಓಕೆ ಅಂದ್ರೆ ಮಾತ್ರ RIC ಬಗ್ಗೆ ಯೋಚನೆ ಮಾಡೋಣ, ಇಲ್ಲವಾದ್ರೆ ಅವಶ್ಯಕತೆ ಭಾರತಕ್ಕೇನೂ ಇಲ್ಲ ಅಂತಾನೆ ಭಾರತ ರಿಪ್ಲೈ ಕೊಟ್ಟಿದೆ. ಸ್ನೇಹಿತರೆ, POK ನಲ್ಲೇ ಈಗ ದೊಡ್ಡ ಆಕ್ಷನ್ ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಪಾಕಿಸ್ತಾನ ಈಗ ನಲುಗಿ ಹೋಗಿದೆ, ತನ್ನದೇ ಒಳಸುಳಿಗಳಲ್ಲಿ ಸಿಲುಕಿಕೊಂಡಿದೆ. ಆ ಕಡೆ ಅಫ್ಘಾನಿಸ್ತಾನದ ತೆಹರೀಕೆ ತಾಲಿಬಾನ್ ಬಾರಿಸ್ತಾ ಇದ್ರೆ, ಈ ಕಡೆ ಬಲೂಚಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿ ಬಾರಿಸ್ತಾ ಇದೆ. ಒಂದಲ್ಲ ಒಂದು ಪಾಕಿಸ್ತಾನದ ಸೇನೆಯ ಮೇಲೆ ದಿನಂಪ್ರತಿ ಅಟ್ಯಾಕ್ಗಳಾಗ್ತಾನೆ ಇರ್ತವೆ. ಇದೇ ಸುಸಂದರ್ಭ, ಇದೇ ಸರಿಯಾದ ಸಮಯ ಅಂತ ಭಾರತ POKಗೂ ಲಗ್ಗೆ ಇಟ್ರು ಯಾವುದೇ ಆಶ್ಚರ್ಯ ಇಲ್ಲ. ಉಮರ್ ಅಬ್ದುಲ್ಲಾ ಬೇರೆ ಪಾಕಿಸ್ತಾನದ ಏಜೆಂಟ್ ರೀತಿ ವರ್ತನೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಒತ್ತಡ ಹಾಕ್ಸೆ ಜಮ್ಮು ಕಾಶ್ಮೀರದಲ್ಲಿ ಎಲೆಕ್ಷನ್ ಮಾಡುವಂತಾಗಿದ್ದು, ಎಲೆಕ್ಷನ್ ಆದ ನಂತರ ಸರ್ಕಾರ ಬಂದ ನಂತರ ಪಹಲ್ಗಾವ್ನಂತಹ ಘಟನೆ ಆಗೋಯ್ತು. ಈಗ ಜಮ್ಮು ಕಾಶ್ಮೀರದ ರಾಜ್ಯಪಾಲರೇ ಪ್ರಧಾನಿಗಳನ್ನು ಭೇಟಿ ಮಾಡಿರೋದ್ರಿಂದ ಮತ್ತೆ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿ ಆಳ್ವಿಕೆ ಜಮ್ಮು ಕಾಶ್ಮೀರದಲ್ಲಿ ಬರ್ತಾ ಇದೆಯಾ? ಅದರ ಮುಂದುವರಿದ ಭಾಗವಾಗಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದಕ್ಕೆ 20,000 CRPF ಯೋಧರನ್ನ ಜಮ್ಮು ಕಾಶ್ಮೀರಕ್ಕೆ ಕಳಿಸಲಾಯ್ತಾ? ಈ ಎಲ್ಲ ಚರ್ಚೆಗಳು ಈಗ ಜಮ್ಮು ಕಾಶ್ಮೀರ ಕೇಂದ್ರಿತವಾಗಿ ಶುರುವಾಗಿದ್ದಾವೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಯಾವ್ದಾಗಬಹುದು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.